ಮಹಾಶಿವಶರಣರು, ಸಾಧು ಸಂತರು, ಸಾಹಿತಿಗಳು, ಕವಿಗಳು ಜನಿಸಿರುವ ಈ ಪುಣ್ಯಭೂಮಿ ನಮ್ಮ ವಿಜಯಪುರ ಜಿಲ್ಲೆ. ಮಹಾದಾಸೋಗಿ ಶ್ರೀ ಕಲಬುರಗಿಯ ಶರಣ ಬಸವೇಶ್ವರ ಅವರಿಗೆ ಲಿಂಗ ದೀಕ್ಷೆ ನೀಡಿರುವ ಮಹಾಶರಣರಾದ ಮರುಳರಾಧ್ಯ ಶಿವಾಚಾರ್ಯರ ಪುಣ್ಯಭೂಮಿ ಸುಕ್ಷೇತ್ರ ಕಲಕೇರಿ ಎಂದು ಹೆಸರುವಾಸಿಯಾದ ಗ್ರಾಮದಲ್ಲಿ ಇಂದು ಶ್ರೀ ದುರ್ಗಾ ಪರಮೇಶ್ವರಿ ಪುರಾಣ ಪ್ರವಚನ ಕಲಕೇರಿ ಗ್ರಾಮದಲ್ಲಿ ಜರುಗುತ್ತಿದ್ದು, ಪುರಾಣ ಪ್ರವಚನಕಾರರು ಪರಮ ಪೂಜ್ಯ ಶ್ರೀ ಶಟಸ್ಥಳ ಬ್ರಹ್ಮ ಜಯಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹಿರೂರು ಇವರ ಅಮೃತವಾಣಿಯಿಂದ ಪುರಾಣ ಜರುಗುತ್ತಿದ್ದು, ಹೋಮ ಹವನ ಪೂಜೆ ಪಂಡಿತ ವೇದಮೂರ್ತಿ ಬಸಯ್ಯ ಶಾಸ್ತ್ರಿಗಳು ಕೊಡೇಕಲ್ ಇವರಿಂದ ನೆರವೇರಿತು. ಶ್ರೀ ಭವಾನಿ ದೇವಿಗೆ ಅಭಿಷೇಕ ಕುಮಾರ್ ಪ್ರದೀಪ್ ಹಿರೇಮಠ ಭಕ್ತಿಭಾವದಿಂದ ಸೇವೆ ಸಲ್ಲಿಸಿದರು. ಬ್ರಹ್ಮರ್ಷ ಲಿಂಗೈಕ್ಯ ಬಾಬುರಾವ್ ಜೀವಾಜಿ ಕುಲಕರ್ಣಿ ಇವರ ಆಶೀರ್ವಾದದಿಂದ ಶ್ರೀದೇವಿ ಉಪಾಸಕರಾದ ಶ್ರೀ ಮೋತಿಲಾಲ್ ಬಾಬುರಾವ್ ಕುಲಕರ್ಣಿ ಶುಚಿ ರುಚಿಯಾದ ಪ್ರಸಾದ ವ್ಯವಸ್ಥೆ ಪ್ರತಿ ವರ್ಷವೂ ನಡೆಯುತ್ತದೆ. ಬಾಬುರಾವ ಜೀವಾಜಿ ಕುಲಕರ್ಣಿ ಇವರಿಂದ 3/10/2025ರಂದು ಬುಧವಾರ ಸಂಜೆ 6:30ಕ್ಕೆ ಧಾರ್ಮಿಕ ವಿಜಯ ಮಹೋತ್ಸವ ನಡೆಯಲಿದೆ. ಪಾವನ ಸಾನ್ನಿಧಾನ ಪರಮಪೂಜ್ಯ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳವರು, ಕಾಶಿ ಪೀಠ ವಾರಣಾಸಿ, ಸಮಸ್ತ ಸದ್ಭಕ್ತ ಮಂಡಳಿ ಕಲಕೇರಿ, ಬೆಕ್ಕಿನಾಳ, ಬಿಂಜಲಬಾವಿ, ತಿಳುಗೋಳ, ತಾಳಿಕೋಟಿ, ವಿಜಯಪುರ ಜಿಲ್ಲೆಯ ಹಾಗೂ ಸುತ್ತಮುತ್ತಲಿನ ಜಿಲ್ಲೆಯ ಭಕ್ತಾದಿಗಳು ಭಾಗಿಯಾಗಿ ಶ್ರೀದೇವಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. Manjunath Satihal, mtvnewskannada.
ಪುರಾಣಿ ಸುಮನ ವೇಣಿ ಸುಮತಿ ಮಂಗಲಂ, ಶಂಭುರಾಣಿ ಸುಮನ ವೇಣಿ ಸುಮತಿ ಮಂಗಲಂ, ಅಂಬ ಮಂಗಲಂ ಜಗದಂಬ ಮಂಗಲಂ, ಶಂಭುರಾಣಿ ಸುಮನ ವೇಣಿ ಸುಮತಿ ಮಂಗಲಂ, ಕಮಲ ನೇತ್ರಳೇ ವಿಮಲ ಸುಮನ ಗಾತ್ರಳೇ ಸುಮನ ಸಕಲ ಕಾಂತಿ ಕೌಮಾರಿ ಮಂಗಲಂ, ಅಂಬ ಮಂಗಲಂ ಜಗದಂಬ ಮಂಗಲಂ, ಶಂಭುರಾಣಿ ಸುಮನ ವೇಣಿ ಸುಮತಿ ಮಂಗಲಂ, ಕರುಣ ಸಾಗರೇ ಕಾಲಗರ್ವ ಸಮ್ಮರೇ ಕಾಲಹರಣ ರಾತ್ರಿ ಶ್ರೀದೇವಿ ಮಂಗಲಂ. ಪೂರ್ಣಾಹುತಿಮುತ್ತರಾಂ ಜಹತೆ ಸರ್ವಂ ಮಯಿ ಪೂರ್ಣಾಹುತಿ आप्नोति हतं वै पूर्णाहुति अस्यमेव प्रतिष्ठते पूर्णाहुतिमुत्तमां जुहोते सर्वं वै पूर्णाहुतिः सर्वमेप्नोति अत वै पूर्णाहुति अस्यमेव प्रते पूर्णाहुति मुहूर्त समाप्त उदगण्वन्त वसुर्धारां ज्योते वसुर्मे धारा ददते एष ओते घृतस्य वा हेतानवेश धारास्मिन् लोके भिन्नमान प्रतिष्ठते आचेन ज्योते तेजो वाच्य तेजो वसुर्धारा इति अस्मात् तेजोवृन्दे लोकामात्र वसुधारा कामवर्धन्ते पूर्णावति मुहूर्त समाप्त गृह्णन्तो ध्यानन्त्या अग्निमुत प्रयोग संपूर्णम्।
ಅದು ಒಯ್ದು ನಿಮ್ಗೆ ತೊಗೊಂಡೋರಿ, ಈಗ ಮಣಿ ತೊಗೊಂಡು ಹೋಗ್ಯಾನ, ತಗೋರಿ ಅದನ್ನು. ಶಿವ ಶಾಂಭವಿ ಅಲ್ಲಿ ಮಣಿ ಕಳಿಸಿ ಜವಾರ ಜೀವನ ಕೈಯ. ಕರಿ ಇವ್ರು ಕರಿ. 1 2 3 1 2 3 ಹೊಡಿ. ಜಯ ಮಂಗಲಂ ಜಯ
ಪಾರ್ವತಿ ಶಿವ ಹರ ಹರ ಮಹಾದೇವ ಶಾಂಭವಿಯ ಪರ, ಅಂಬಾದೇವಿಯ ಪರ, ಬಗಲಾಮುಖಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಪರಾಶಕ್ತಿಯ ಪರ, ಅಂಬಾಭವಾನಿಯ ಪರ, ಶಾಂಭವಿಯ ಪರ, ಮಹಾಂಕಾಳಿಯ ಪರ, ರಾಜರಾಜೇಶ್ವರಿಯ ಪರ, ದುರ್ಗಾದೇವಿಯ ಪರ, ಬಗಳಾಮುಖಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಪರಾಶಕ್ತಿಯ ಪರ, ಅಂಬಾಭವಾನಿಯ ಪರ, ಅಂಬಾಭವಾನಿಯ ಪರ, ಜಗದ್ಗುರು ರೇಣುಕನ ಪರ, ಭದ್ರಕಾಳಿಯ ಪರ, ಅಂಬಾದೇವಿಯ ಪರ, ಮಹಾಂಕಾಳಿಯ ಪರ, ಮಹಾಂಕಾಳಿಯ ಪರ, ಅಂಬಾದೇವಿಯ ಪರ, ದುರ್ಗಾದೇವಿಯ ಪರ, ದುರ್ಗಾದೇವಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಪರಾಶಕ್ತಿಯ ಪರ, ಅಂಬಾದೇವಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಅಂಬಾಭವಾನಿಯ ಪರ, ಅಂಬಾಭವಾನಿಯ ಪರ, ದುರ್ಗಾ.
ಪರಮೇಶ್ವರ ಪರ, ಚಂಡಿ ಪರಮೇಶ್ವರಿಯ ಪರ, ಅಂಬಾದೇವಿಯ ಪರ, ಅಂಬಾಭವಾನಿಯ ಪರ, ಕಾಳಕಾಳಿಯ ಪರ, ಭದ್ರಕಾಳಿಯ ಪರ, ವೀರಭದ್ರೇಶ್ವರ ಪರ, ಅಂಬಾದೇವಿಯ ಪರ, ಮಹಾಂಕಾಳಿಯ ಪರ, ರಾಜರಾಜೇಶ್ವರಿಯ ಪರ, ಸಿದ್ಧಪರ್ವತ ಅಂಬಾದೇವಿಯ ಪರ, ಬಗಳಾಮುಖಿಯ ದೇವಿಯ ಪರ, ಆದಿಶಕ್ತಿಯ ಪರ, ರಾಜರಾಜೇಶ್ವರಿಯ ಪರ, ಅಂಬಾಭವಾನಿಯ ಪರ, ಅಂಬಾದೇವಿಯ ಪರ, ಮಹಾಕಾಳಿಯ ಪರ, ಮಹಾಶಕ್ತಿಯ ಪರ, ಅಂಬಾದೇವಿಯ ಪರ, ಮಹಾಂಕಾಳಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಪರಾಶಕ್ತಿಯ ಪರ, ಅಂಬಾಭವಾನಿಯ ಪರ, ಮಹಾಂಕಾಳಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಅಂಬಾದೇವಿಯ ಪರ, ಮಹಾಂಕಾಳಿಯ ಪರ, ರಾಜರಾಜೇಶ್ವರಿಯ ಪರ, ಅಂಬಾದೇವಿಯ ಪರ, ಮಹಾಂಕಾಳಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಪರಾಶಕ್ತಿಯ ಪರ, ಅಂಬಾದೇವಿಯ ಪರ, ಅಂಬಾಭವಾನಿ ಪರ, ದುರ್ಗಾ ಪರಮೇಶ್ವರಿಯ ಪರ, ದುರ್ಗಾದೇವಿಯ ಪರ, ಅಂಬಾದೇವಿಯ ಪರ, ಮಹಾಂಕಾಳಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಮಹಾಶಕ್ತಿಯ ಪರ, ಅಂಬಾದೇವಿಯ ಪರ, ಮಹಾಂಕಾಳಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಕೊಲ್ಲೂರು ಮೂಕಾಂಬಿಕೆಯ ಪರ, ಕೊಲ್ಲೂರು ಮೂಕಾಂಬಿಯ ಪರ, ದುರ್ಗಾ ಪರಮೇಶ್ವರಿಯ ಪರ, ಪರಾಶಕ್ತಿಯ ಪರ, ಅಂಬಾಭವಾನಿಯ ಪರ, ಮಹಾಂಕಾಳಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಪರಾಶಕ್ತಿಯ ಪರ, ಅಂಬಾದೇವಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಪರಾಶಕ್ತಿಯ ಪರ, ಅಂಬಾದೇವಿಯ ಪರ, ಅಂಬಾಭವಾನಿ ಪರ, ತುಳಜಾಪುರ ಅಂಬಾಭವಾನಿಯ ಪರ, ಮಹಾಂಕಾಳಿಯ ಪರ, ಬನ್ನಿ ಮಹಾಂಕಾಳಿಯ ಪರ, ದುರ್ಗಾ ಪರಮೇಶ್ವರಿಯ ಪರ, ಸರಸ್ವತಿ ಮಹಾಕಾಳಿಯ ಪರ, ಗ್ರಾಮದೇವತೆಯ ಪರ, ಅಂಬಾದೇವಿಯ ಪರ, ಸದ್ಗುರು ರೇಣುಕರ ಪರ, ಸದ್ಗುರು ಅಮರೇಶ್ವರ ಪರ, ಜಗದಂಬೆಯ ಪರ, ಮಹಾಂಕಾಳಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಪರಾಶಕ್ತಿಯ ಪರ, ಅಂಬಾದೇವಿಯ ಪರ, ಬಗಲಾಮತಿಯ ಪರ, ರಾಜರಾಜೇಶ್ವರಿಯ ಪರ, ಆದಿಶಕ್ತಿಯ ಪರ, ಪರಾಶಕ್ತಿಯ ಪರ, ಅಂಬಾಭವಾನಿಯ ಪರ, ಮಹಾಂಕಾಳಿಯ ಪರ, ಆದಿಶಕ್ತಿಯ ಪರ, ಪರಾಶಕ್ತಿಯ ಪರ, ಆದಿಶಕ್ತಿಯ ಪರ, ಅಂಬಾಭವಾನಿ ಪರ, ಬಗಲಾಮತಿ ದೇವಿಯ ಪರ, ರಾಜರಾಜೇಶ್ವರಿಯ ಪರ, ಪರಾಶಕ್ತಿಯ ಪರ, ದುರ್ಗಾದೇವಿಯ ಪರ, ದುರ್ಗಾ ಪರಮೇಶ್ವರಿ.
ಪರ ಅಂಬಾದೇವಿಯ ಪರ ಮಹಾಂಕಾಳಿಯ ಪರ ಬಗಲಾಮುಖಿಯ ಪರ ಸಿದ್ಧಪರ್ವತ ಅಂಬಾದೇವಿಯ ಪರ ಅಂಬಾಭವಾನಿಯ ಪರ ಮಹಾಕಾಳಿಯ ಪರ ರಾಜರಾಜೇಶ್ವರಿಯ ಪರ ಮಹಾಶಕ್ತಿಯ ಪರ ಅಂಬಾದೇವಿಯ ಪರ ಮಹಾಂಕಾಳಿಯ ಪರ ರಾಜರಾಜೇಶ್ವರಿಯ ಪರ ಆದಿಶಕ್ತಿಯ ಪರ ಪರಾಶಕ್ತಿಯ ಪರ ಮಹಾಂಕಾಳಿಯ ಪರ ಮಹಾಶಕ್ತಿಯ ಪರ ರಾಜರಾಜೇಶ್ವರಿಯ ಪರ ಮಹಾಂಕಾಳಿಯ ಪರ.